Hi guys, welcome back to Prasanna YouTube channel. Guys, Bigg Boss ಕಡೆಯಿಂದ ಮೊದಲೇ ಪ್ರೊಮೋ ಬಿಟ್ಟಿದ್ದಾರೆ. ಈ ಪ್ರೊಮೋ ರಿವ್ಯೂ ಮಾಡ್ಕೊಂಬೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇನೆ ನಮ್ಮ ವೀಡಿಯೋಸ್ಗಳನ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಹಂಗೆ ಮಾಡ್ಕೊಬೇಡಿ. ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಮೊದಲೇ ಪ್ರೊಮೋ ಏನಂತ ನೋಡ್ಕೊಂಬರೋಣ.
ಸೊ ಗೈಸ್, ಅದಕ್ಕೂ ಮುಂಚೆ ನಿನ್ನೆ ಎಪಿಸೋಡಲ್ಲಿ ಆ ಒಂದು ಬಿಗ್ ಬಾಸ್ ಅವ್ರು ಏನೊಂದು ಟಾಸ್ಕ್ನ ಕೊಟ್ಟರು ಗೊತ್ತಾ? ಟಾಸ್ಕ್ ಕೊಟ್ಟ ಮೇಲೆ ಒಂದು ತಂಡ ಗೆಲ್ತಾರೆ. ಬಟ್ ಅದಾದ್ಮೇಲೆ ಒಂದು ಏನೊಂದು ಡಿಸಿಷನ್ ಕೊಟ್ಟರು ಗೊತ್ತಾ, ಅದು ಸಾಕಾಗಿತ್ತು ಅಂತ ಅನ್ಸುತ್ತಾ? ನೀವು ಫಸ್ಟ್ ಕಮೆಂಟ್ ಮಾಡಿ ತಿಳಿಸಿ.
ಎಸ್,
ಅಂಡ್ ಇನ್ನೂ ವಿಡಿಯೋ ಯಾರು ಸ್ಕಿಪ್ ಮಾಡ್ಕೋಬೇಡಿ ಗೈಸ್, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಅಂಡ್ ನಿನ್ನೆ ಸ್ವಲ್ಪ ಒಂದಷ್ಟು ತಪ್ಪುಗಳಾಗಿದೆ, ಅದ್ರ ಬಗ್ಗೆ ಎಲ್ಲ ಡಿಸ್ಕಷನ್ ಮಾಡ್ಕೊಂಬರೋಣ. ಅಂಡ್ ಎಸ್, ಇವತ್ತಿನ ಪ್ರೋಮೋ ಕಡೆ ಕಾನ್ಸಂಟ್ರೇಷನ್ ಮಾಡೋ ಹಾಗಿದ್ರೆ, ಸೊ ಪ್ರೋಮೋದಲ್ಲಿ ನಿನ್ನೆ ಎಪಿಸೋಡ್ ಎಂಡ್ ಆಗಿದ್ದೇನಪ್ಪ ಅಂತಂದ್ರೆ, ಬಿಗ್ ಬಾಸ್ ಅವರು ಒಂದು ಟ್ವಿಸ್ಟ್ ನ ಕೊಡ್ತಾರೆ. ಏನ್ ಟ್ವಿಸ್ಟ್ ಅಪ್ಪ ಅದು ಅಂತಂದ್ರೆ, ನೀವು ಏನೊಂದು ಒಂದು ತಂಡ ಗೆದ್ದಿರ್ತೀರೋ ಆ ತಂಡದಿಂದ ಒಬ್ಬರನ್ನ ಆಚೆ ಸೇಫ್ ವೀಕ್ ತಂಡಕ್ಕೆ ಕಳಿಸ್ಬೇಕಾಗುತ್ತೆ,
ಹೌದು, ವೀಕ್ ಆಗಿರೋ ಕಂಟೆಸ್ಟೆಂಟ್ ಆ ಕಡೆ ಕಳಿಸ್ಬೇಕು, ಆ ಕಡೆಯಿಂದ ಈ ಕಡೆ ಸ್ವಾಪ್ ಮಾಡಬೇಕು ಅಂತ ಹೇಳ್ತಾರೆ.
ಸ್ವ್ಯಾಪ್ ಮಾಡಬೇಕು ಅಂತ ಬರುತ್ತೆ. ಸೊ ಇದರಲ್ಲಿ ಎಲ್ಲ ಡಿಸ್ಕಷನ್ ನಡೀತಾ ಇರುತ್ತೆ. ಅಂಡ್ ಇದರಲ್ಲಿ ಇವಾಗ ನಡೀತಾ ಇರೋ ಡಿಸ್ಕಷನ್ ಸದ್ಯಕ್ಕೆ ಏನಿದೆ ಅಂತಂದ್ರೆ, ರಾಶಿಕಾ ಅವರು ಸೇವ್ ಆಗೋದು ಅಂತ ಡಿಸ್ಕಷನ್ ನಡೀತಾ ಇರುತ್ತೆ.
ಸೇವ್ ಆಗೋದು.
ಇದರಲ್ಲಿ ರಾಶಿಕಾ ಅವರ ಹೆಸರು ಎಲ್ಲರೂ ಕಾಮನ್ ಆಗಿ ತಗೊಳ್ತಾರೆ, ಟಾಸ್ಕ್ ಚೆನ್ನಾಗಿ ಆಡಿದ್ದಾರೆ ಅಂತ. ಇಲ್ಲಿ ಬಟ್ ನಮ್ ಟಗರುಪುಟ್ಟಿ ಏನ್ ಮಾಡ್ತಾ ಇದ್ದಾಳೆ, ನನಗೆ ನೀವು ಆಡೋಕೆ ಚಾನ್ಸ್ ಕೊಟ್ಟಿಲ್ಲ, ಅದಕ್ಕೋಸ್ಕರ ನನಗೆ ನಾನು ಸ್ಟ್ಯಾಂಡ್ ತಗೊಳ್ತಾ ಇದ್ದೀನಿ, ನಾನು ಕೂಡ ಪ್ರತಿ ವಾರನೂ ಕೂಡ ನಾಮಿನೇಟ್ ಆಗ್ತಾ ಇದೀನಿ, ನಾನು ಇವಾಗ ಸೇಫ್ ಆಗಬೇಕು ಅಂತ ಸ್ಟ್ಯಾಂಡ್ ತಗೊಂಡಿದ್ದಾರೆ. Same as it is Gilli ಅವ್ರು ಯಾವ ರೀತಿ ಮಾಡಿದ್ರು ಗೊತ್ತಾ?
S.
ಅಂಡ್ ಗಿಲ್ಲಿ ಅವ್ರು ಕೂಡ ಹೇಳ್ಕೊಟ್ಟಿರ್ತಾರೆ ಲೈಕ್ ಎಪಿಸೋಡ್ ಅಲ್ಲಿ, ನೀನು ನಾನು ಹೆಂಗ್ ಸ್ಟ್ಯಾಂಡ್ ತಗೊಂಡೆ ಗೊತ್ತಾ, ಹಂಗೆ ನೀನು ಸ್ಟ್ಯಾಂಡ್ ತಗೋ ಅಂತ ಹೇಳ್ತಾರೆ.
ಹೌದು,
ಸೊ ಇದರಲ್ಲಿ ರಕ್ಷಿತಾ ಅವ್ರು ಸ್ಟ್ಯಾಂಡ್ ತಗೊಳ್ತಾ ಇದ್ದಾರೆ. ಬಟ್ ಇಲ್ಲಿ ರಾಶಿಕಾ ಅವ್ರು ಏನ್ ಗುರು, ಮತ್ತೆ ಅದೇನು ಅದು ಸಣ್ಣ ಪುಟ್ಟ ಮಾತುಗೂ.
ಕಾ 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 ಕಾಕ್ ಅಂತ ಕಿರ್ಚಾಡ್ತಾರೆ. ಹಂಗೆ ನಾರ್ಮಲ್ ಆಗಿ ಮಾತಾಡಿದ್ರೆ ಆಗಲ್ಲ ಹೋಗ್ರು. ಸೊ ಕಿರ್ಚಾಡ್ಕೊಂಡೆ ಮಾತಾಡ್ಬೇಕಾ ಇಲ್ಲಿ. ಓಕೆ, ರಾಶಿಕಾ ಅವರು ಹೇಳ್ತಾರೆ ಸರಿ ಇದೆ, ಅವ್ರು ಗೇಮ್ ಆಡಿದ್ದಾರೆ, ಎಫರ್ಟ್ಸ್ ಇದೆ, ಗೇಮ್ ಸೂಪರ್ ಆಗಿ ಆಡಿದ್ರು. ಬಟ್ ಸ್ಟಿಲ್ ಇಲ್ಲಿ ರಕ್ಷಿತನ ಕೇಳ್ಕೊಬೋದಿತ್ತು. ಬಟ್ ಇಲ್ಲಿ ಕಿರ್ಚಾಡ್ಕೊಂಡು, ಸೊ ಅದಾದ್ಮೇಲೆ ಬಾಡಿ ಶೇಮಿಂಗ್ ಎಲ್ಲ ಮಾಡ್ಕೊಂಡು ಹಿಂಗೆ ಹಿಂಗೆ ಎಲ್ಲ ಮಾಡೋದು ಅಂತೆಲ್ಲ ಡ್ಯಾನ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಅದು ಬೇಡವಾಗಿತ್ತು ಅಲ್ಲಿ.
ಆಮೇಲೆ ಇನ್ನೊಂದು ಪದ ಯೂಸ್ ಮಾಡ್ತಾರೆ, ನೀನು ವಿಷಕಾರಿ ತಂಡಕ್ಕೆ ಒಂದು ಟೀಮ್ಗೆ ಅಂತ ಹೇಳ್ತಾ ಇದ್ದಾರೆ.
ಹೌದು,
ನಿಮ್ಗೇನ್ ಅನ್ಸುತ್ತೆ ಗೈಸ್, ರಕ್ಷಿತಾ ಅವರು ವಿಷಕಾರಿನ? ಫಸ್ಟ್ ಕಮೆಂಟ್ ಮಾಡಿ ತಿಳಿಸಿ. ಯಾಕೆ ಆ ಹುಡುಗಿ ಡಿಸರ್ವಿಂಗ್ ಇಲ್ವಾ? I mean ಹೌದು, ಪ್ರೂವ್ ಮಾಡ್ಕೊಳ್ತಿದ್ರು.
ಅಲ್ಲ, ಆ ಹುಡುಗಿಗೂ ಚಾನ್ಸ್ ಕೊಟ್ಟಿದ್ರೆ ಆ ಹುಡುಗಿನೂ ಪ್ರೂವ್ ಮಾಡ್ಕೋತಿದ್ರು ಇವರು. ಎರಡು ರೌಂಡು, ಒಂದು ರೌಂಡಲ್ಲಿ ಜಾನ್ವಿ ಅವರು ಮತ್ತೆ ಈ ಕಡೆ ರಾಶಿಕಾ ಅವರು ಹೋದ್ರು. ಸೊ ಆ ರೌಂಡಲ್ಲಿ ರಾಶಿಕಾ ಅವ್ರು ಚೆನ್ನಾಗಿ ಆಡಿದ್ರು. ಎರಡನೇ ರೌಂಡ್ ಹುಡುಗಿರ್ ರೌಂಡ್ ಬಂದಾಗ ಅಶ್ವಿನಿ ಗೌಡ ಅವರು ಮತ್ತೆ ರಾಶಿಕಾ ಅವ್ರು ಬಂದ್ರು ಇಲ್ಲಿ. ಅವಾಗಲೂ ಇಲ್ಲಿ ಈ ಹುಡುಗಿಗೂ ಚಾನ್ಸ್ ಕೊಟ್ಟಿದ್ದಿದ್ರೆ ಈ ಹುಡುಗಿ ಹೋಗಿ ಬೇಗ ನುಗ್ತಿತ್ತು ಆ ಸರ್ಕಲ್ ಒಳಗಡೆ.
ಅಲ್ಲೂ ರಾಶಿಕಾ ಅವ್ರು ಹೋಗಿ ಗೆದ್ರು, ಸರಿನಾ?
ಆವಾಗ ಮೇ ಬಿ ಅವಳು ಹುಡುಗಿ ಪ್ರೂವ್ ಮಾಡ್ಕೋತಿದ್ಲೇನೋ, ಯಾರಿಗೆ ಗೊತ್ತು.
ಹೌದು.
ಇನ್ನೊಂದು ಪರ್ಸ್ಪೆಕ್ಟಿವ್ ಹೇಳ್ತಾ ಇರೋದು ನಾನು.
ಸಿ ಆಕ್ಚುಲಿ ಇಲ್ಲಿ ಇನ್ನೊಂದು ಹೇಳ, ರಕ್ಷಿತಾ ಅವರು ಟಾಸ್ಕ್ ಏನು ಆಡಕ್ ಬರಲ್ಲ ಅಂತಲ್ಲ, ಎಲ್ಲ ಆಡ್ದಂತ ಟಾಸ್ಕ್ಗಳಲ್ಲಿ ಗೆದ್ದಿರೋದು ಕೂಡ ಉಂಟು.
ಹೌದು
ರಾಶಿಕಾ ಮೇಲೂ ಕೂಡ ಗೆದ್ದಿರೋದು ಉಂಟು ಆಲ್ರೆಡಿ ರಕ್ಷಿತಾ ಅವರು.
ಹೌದು.
ಸೊ ಎಲ್ಲೋ ಒಂದ್ ಕಡೆ ನನ್ಗೆ ಅನ್ಸಿದ್ದೇನಂತಂದ್ರೆ, ಮೇ ಬಿ ಇವ್ರೇ ಮಾತಾಡ್ಕೊಂಡು ಇವರ ಹೈಲೈಟ್ ಆಗೋದಕ್ಕೋಸ್ಕರ ಅವ್ರನ್ನ ಮುಂದೆ ಬಿಟ್ಟು, ಲೈಕ್ ಈಗ ನೋಡಿ ನೆಕ್ಸ್ಟ್ ರೌಂಡ್ ಅಲ್ಲಿ ಅಟ್ಲೀಸ್ಟ್ ಅಶ್ವಿನಿ ಅವ್ರು ತ್ಯಾಗ ಮಾಡ್ಬೋದಾಗಿತ್ತು, ಹೋಗಮ್ಮ ನಾನು ಹೆಂಗಿದ್ರು ಸೇಫ್ ಆಗ್ತೀನಿ, ನೀನೊಂದು ಟಾಸ್ಕ್ಗಳು ಪ್ರೂವ್ ಮಾಡ್ಕೊ ಅಂತ ಅನ್ಬೋದಾಗಿತ್ತು.
ಅಶ್ವಿನಿ ಅವರು ಆ್ಯಕ್ಚುಲಿ ದಪ್ಪ ಇದ್ದಾರೆ. ಸೊ ನಾನು ಒಳಗಡೆ ಹೋಗೋದು ಸ್ವಲ್ಪ ಅಂದರೆ ಕಷ್ಟ ಆಗುತ್ತೆ, ಅಂದರೆ ಸ್ವಲ್ಪ ಮೂವ್ಮೆಂಟ್ ಎಲ್ಲ ಮಾಡೋಕ್ಕೆ ಪ್ರಾಬ್ಲಮ್ ಆಗುತ್ತೆ.
ಕಷ್ಟ ಆಗುತ್ತೆ.
ಚಿಕ್ಕ ಹುಡುಗಿ ನೀನು ಹೋಗು, ಹೆಂಗಾಗಿದ್ಯಾ, ಸ್ವಲ್ಪ ಬೇಗ ಹೋಗ್ತೀಯಾ ಅಂತ ಬಿಡ್ಬೋದಿತ್ತು.
ಅಂಡ್ ನಿನ್ನೆ ಇನ್ನೊಂದು ನನಗೆಲ್ಲೋ ನೋಡ್ತಾರ ಹಾಗಿದ್ರೆ, ಇವ್ರನ್ನ ಸೇಫ್ ಮಾಡಬೇಕು ಅಂತ ಬಿಗ್ ಬಾಸ್ ಅವರೇ ಒಂದಷ್ಟು ಈಸಿ ಟಾಸ್ಕ್ಗಳು ಕೊಟ್ಟರು ಅಂತ ಅನ್ಸ್ಬಿಡ್ತು. ಅಂಡ್ ಎಸ್ಪೆಷಲಿ ನೋಡಿ, ನೀವು ರಾಶಿಕಾ ಅವ್ರು ಎಲ್ಲಿ ನಿಂತಿದ್ರು ಅದೇ ಜಾಗಕ್ಕೆ ಕಲರ್ ಬ್ಲೂ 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 ಅಂತ ಹೇಳ್ತಾನೆ ಇದ್ರು.
ಬ್ಲೂ, ಹೌದು ಹೌದು ಹೌದು.
ಅದೊಂದು ಪಾಯಿಂಟ್ ನಾನು ಮೇಜರ್ ಆಗಿ ಅಬ್ಸರ್ವ್ ಮಾಡಿದೆ. ಯಾಕಂದ್ರೆ ಇವ್ರಿಗೆ ಗೊತ್ತಿದೆ ಯಾರನ್ನ ಸ್ವಲ್ಪ ಹೈಲೈಟ್ ಮಾಡಬೇಕು, ಯಾರನ್ನ ಸ್ವಲ್ಪ ಸೇಫ್ ಮಾಡಬೇಕು. ಯಾಕಂದ್ರೆ ಇವ್ರು ಏನಾದ್ರು ಇನ್ ಕೇಸ್ ಏನಾದ್ರು ವೋಟಿಂಗ್ ಬಂದ್ಬಿಡ್ತು ಅಂತಂದ್ರೆ ನಾವು ಹೆಂಗಿದ್ರು ಓಟ್ ಹಾಕಲ್ಲ ಅಂತ ಚೆನ್ನಾಗಿ ಗೊತ್ತಿದೆ ಎಷ್ಟೊಂದು ಜನಕ್ಕೆ. ಒಂದು ಅಷ್ಟೇ ಆಚೆಗಡೆ ನೆಗೆಟಿವ್ ಓಡ್ತಾ ಇದೆ ಸದ್ಯಕ್ಕೆ ಇವ್ರದ್ದು. ಪಾಸಿಟಿವ್ ಆಗೋವರೆಗೂ ಇವ್ರನ್ನ ಬಿಟ್ಟರೆ ಜನಗಳು ಉಳಿಸ್ಕೊಳ್ಳೋದು ಕಷ್ಟ ಆಗುತ್ತೆ. ಯಾಕಂದ್ರೆ ಇವ್ರು ಬಿಗ್ ಬಾಸ್ ಅವ್ರಿಗೆ end of the day TRP ಬೇಕು ಗೈಸ್ ಆಕ್ಚುಲಿ ಅಷ್ಟೇ. ಸೊ ಆ TRP ಒಂದು ಯುಟಿಲೈಸ್ ಮಾಡ್ಕೊಂಡು ಇವ್ರು ಏನು ಮಾಡ್ತಾರೆ, ಆದಷ್ಟು ಸೇಫ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ, ಆದಷ್ಟು ಈಸಿ ಗೇಮ್ಸ್ಗಳನ್ನ ಕೊಡೋಕೆ ಟ್ರೈ ಮಾಡ್ತಾರೆ.
ಹೌದು ಹೌದು.
ಆಮೇಲೆ ನಾವು ಇವಾಗ ನೋಡಿ ಒಂದು ಇನ್ನೊಂದು ನನಗೆ
ಇನ್ನೊಂದು ಪರ್ಸ್ಪೆಕ್ಟಿವ್ ಯೋಚನೆ ಮಾಡಂಗಿದೆ, ರಕ್ಷಿತ್ ಅವರು ಬಿಟ್ಕೊಟ್ಬಿಟ್ಟಿದ್ರೆ ಆಗಿರ್ತಿತ್ತು. ಸೊ ಇಲ್ಲಿ ಇರ್ಲಿ ಬಿಡು, ಗೇಮ್ ಆಡಿದ್ದಾರೆ, ಸೊ ಏನೋ ಪರವಾಗಿಲ್ಲ ಅಂತ ಬಿಟ್ಕೊಟ್ಟಿದ್ರೆ ಆಗ್ತಿತ್ತು.
ಮೇ ಬಿ
ಬಟ್ ಅದೇ ಇನ್ನೊಂದು ಪರ್ಸ್ಪೆಕ್ಟಿವ್ ಯೋಚನೆ ಮಾಡಂಗಿದ್ರೆ ಗೇಮ್ ಕೂಡ ಆಡೋಕ್ಕೆ ಚಾನ್ಸ್ ಕೊಟ್ಟಿಲ್ಲ, ಜೊತೆಗೆ ಇವ್ರು ನನ್ನ ಸೇವ್ ಮಾಡ್ತಾ ಇಲ್ಲ, ಅದಕ್ಕೋಸ್ಕರ ನಾನು ನನ್ನ ಸ್ಟ್ಯಾಂಡ್ ನಾನು ತೊಗೊತಾ ಇದೀನಿ ಅಂತ ಹುಡುಗಿ ನಿಂತ್ಕೊಂಡಿದೆ. ಬಟ್ ಇಲ್ಲಿ ರಾಶಿಕಾ ಅವರು ಓಕೆ ಗೇಮ್ ಆಡಿದರೆ ಎಲ್ಲ ಓಕೆ, ಬಟ್ ಅದೇ ಹೇಳೋ ರೀತಿಲಿ ಹೇಳ್ಬೇಕಿತ್ತು.
ಹೇಳೋ ರೀತಿಲಿ ಹೇಳ್ಬೇಕು, ಕಿರುಚ್ತಾರೆ.
ಡ್ಯಾನ್ಸ್ ಮಾಡ್ಕೊಂಡು ಮತ್ತೆ ಅವ್ರನ್ನ ಅವಮಾನ ಅಪಹಾಸ್ಯ ಮಾಡ್ಕೊಂಡೇ ಮಾಡೋ ಥರ ಇತ್ತಲ್ಲಿ.
ಸಿ, ಆಮೇಲೆ ಇನ್ನೊಂದು ಹೇಳ, ಯಾಕೆ ಯಾವಾಗಲೂ ರಾಶಿಕಾ ಅವ್ರು ಕಿರಿಸ್ತಾರೆ? ಆ್ಯಂಡ್ ನಿನ್ನೆ ಮೇನ್ ಹೈಲೈಟೆಡ್ ಟಾಪಿಕ್ ಏನಪ್ಪಾ ಅಂತಂದ್ರೆ ಮಾಳು ಅವರು.
ಪಾಪ ಗುರು, ಮಾಡೋಣ ಸೊ ಮಾತು ಬರಲ್ಲ ಅಂತ ಹೇಳ್ಬಿಟ್ಟು ಏನೋ ಒಂದು ರೀಸನ್ ಕೊಡೋಕೆ ಬರಲ್ಲ ಅಂತ ಹೇಳ್ಬಿಟ್ಟು ಆ ಥರ ಎಲ್ಲ ತುಳಿಬಾರ್ದು ಗುರು. ಸೊ ಯಾರೇ ಆದರೂ ಅಷ್ಟೇ. ಸೊ ಈಗ ಅದೇ ಜಾಗದಲ್ಲಿ ಮಲ್ಲಮ್ಮ ಇದ್ಬಿಟ್ಟು, ಸೊ ಮಲ್ಲಮ್ಮಂಗೆ ನೀವು ಆ ರೀಸನ್ಗಳು ಕೊಟ್ಟಿರ್ತಾರೆ, ಮಲ್ಲಮ್ಮ ಹೇಳಿದ್ರೆ ಆಯ್ತು ಬಿಡಿ ಓಕೆ ಅಂತ ಹೇಳ್ಬಿಟ್ಟು ಅಕ್ಸೆಪ್ಟ್ ಮಾಡ್ಕೊಂಡು ಸುಮ್ಮನೆ ಆಗ್ತಿದ್ರು.
ಲಿಟ್ರಲಿ ಗೈಸ್,
ಬಟ್ ಇಲ್ಲಿ ಮಾತಾಡಕ್ಕೆ ಬರಲ್ಲ ಅಂತ ಹೇಳ್ಬಿಟ್ಟು ನಾ ಧ್ರುವಂತವ್ರದ್ದು ಒಂದು ಲೆವೆಲ್, ಕಾಕ್ರೋಚರು ಧ್ರುವಂತವ್ರದ್ದು ಒಂದು ಲೆವೆಲ್ ಮೇಲೆ ನಿನ್ನ ಏನೋ ಕ್ಯಾಪ್ಟನ್ಸಿ ಮಾಡಿರೋದು ಧ್ರುವಂತ್ ತಪ್ಪು ಅಂತ ಕಾಕ್ರೋಚರು ಹೀಯಾಳಿಸಿ ಮಾತಾಡ್ತಾರೆ, ಅದು ತಪ್ಪಂತ ಅನ್ಸುತ್ತೆ ಇಲ್ಲಿ.
ಸಿ ಅವ್ರಿಗೆ ಮಾಡೋರ್ಗೆ ತಲೆಯಲ್ಲಿ ಏನು ಬಿತ್ತೋ ಆ ಒಂದು ತಲೆ ಅವ್ರಿಗೆ ಏನು ಬರುತ್ತೋ ಅದನ್ನ ಆನೆಸ್ಟಾಗಿ ಕೊಟ್ಟಿದ್ದಾರೆ.
ಹೌದು,
ಬಟ್ ಇಲ್ಲಿ ಏನಂತಂದ್ರೆ ಇವ್ರು ಹೇಳ್ತಾ ಇರೋದು ಏನಂತಂದ್ರೆ ಇವರ ಗ್ಯಾಂಗ್ನ ಸೇಫ್ ಮಾಡಕ್ ಹೋಗಿ ನಮ್ಮ ಗ್ಯಾಂಗ್ನ ತಗ್ಲಾಕ್ಸಿದ್ರು, ಇವ್ರು ಯಾರು ಇಷ್ಟ ಇಲ್ವೋ ಅದನ್ನ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ.
ಇಲ್ಲಿ ಆ್ಯಕ್ಚುಲಿ ಮಾಡೋರ್ದು ಹೆಂಗೆ ಮನಸ್ಸು ಅಂತಂದರೆ ಸೇಮ್ ಆ್ಯಸ್ it is ನಾವು ಆಡಿಯನ್ಸ್ಗಳು ಏನು ಆಚೆ ಕಡೆ ಇದೀವಲ್ಲ ಅದೇ ಥರ ಮನಸ್ಸಿದೆ. ಸೊ ಯಾರು ತಪ್ಪು ಮಾಡ್ತಾ ಇದಾರೆ ಈ ಮನೇಲಿ, ಯಾರು ಸರಿ ಮಾಡ್ತಾ ಇದ್ದಾರೆ ಈ ಮನೇಲಿ, ಸೊ ಅದು ಕರೆಕ್ಟಾಗಿ ನೋಡ್ಕೊಂಡಿದ್ದೀವಿ. ಇವನ್ ಬಿಗ್ ಬಾಸ್ ಅವರು ಅವಾಗ ರೀಸನ್ ಕೊಡೋದಕ್ಕೆ ಟೈಮ್ಗಳನ್ನ ಕೊಡಲಿಲ್ಲ, ಕರೆದ್ಬಿಟ್ಟು ಡೈರೆಕ್ಟಾಗಿ ಬಂದ್ಬಿಟ್ಟು ನಿಮ್ಗೆ ಏನು ಅನ್ಸುತ್ತೆ ಅದು ಸಗಣಿ ಮಗ ಗುರು ಒಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಅಲ್ಲಿರೋ 7 ಬಕೆಟಲ್ಲಿ ಸೊ ಒಂದೇ ಪರ್ಸನ್ಗೆ ಇದಾಗುತ್ತೆ ಅಂದರೆ ಅನ್ವಯಿಸುತ್ತೆ.
ಹೌದು,
ಡೇ 1ಇಂದ ಬಿಗ್ ಬಾಸ್ ಮನೆ ಡೇ 1ಇಂದ ಇಲ್ಲಿ ತನಕ ತಗೊಂಡ್ರೆ ಎಲ್ಲ ಅಲ್ಲಿರೋ 7 ಬಕೆಟ್ ಒಬ್ಬಂಗೆ ಅನ್ವಯಿಸುತ್ತೆ. ಇವ್ರು ಹೆಂಗೆ ನನಗೆ ಕಸ ಅನ್ವಯಿಸಲ್ಲ, ನನಗೆ ಕಪ್ಪು ಇದ್ದು ಅನ್ವಯಿಸಲ್ಲ, ನನಗೆ ಸೆಗಣಿ ಅನ್ವಯಿಸಲ್ಲ ಅಂತ ಹೇಳಕ್ ಸಾಧ್ಯನೇ ಇಲ್ಲ. ಬಟ್ ರೀಸನ್ಗಳು ಇನ್ನೂ ಸ್ಟ್ಯಾಂಡರ್ಡಾಗಿ ಕೊಡ್ಬೋದಿತ್ತು ಮಾಡೋರು, ಬಟ್ ಮಾಡೋರು ಮಾತಾಡಕ್ಕೆ ಬರಲ್ಲ. ಸೊ ನಿಮ್ಗೆ ಗೊತ್ತೇ ಇದೆ ಹಳ್ಳಿ ಹುಡುಗ, ಸೊ ಅಷ್ಟಕ್ಕಷ್ಟೇ ಮಾತಾಡೋದು. ಅದನ್ನ ಏನೋ ಒಂದು ಕೊಟ್ಟಿದ್ದಾರೆ, ಅದನ್ನ ಓಲಿ ಕೊಟ್ಟಿರೋ ರೀಸನ್ ಅಂತೂ ಕರೆಕ್ಟ್ ತಾನೆ, ಅದನ್ನ ತಿದ್ಕೊಳಕ್ಕೆ ಟ್ರೈ ಮಾಡ್ಬೇಕಿಲ್ಲ. ಅದು ಬಿಟ್ಬಿಟ್ಟು ನೀನು ಸೆಗಣಿ ಕೊಟ್ಟಿದ್ದೆ, ಸೆಗಣಿಗೆ ಕರೆಕ್ಟಾಗಿ ಒಂದು ರೀಸನ್ನ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ಏನು ಅರ್ಥ ಅದು?
ರೀಸನ್ಸ್ ಕೊಡು.
ಇವನ್ ಬಿಗ್ ಬಾಸ್ ಅವರು ಕೂಡ ಇಲ್ಲಿ ಇಂಟರ್ಫಿಯರ್ ಆಗ್ಬಿಟ್ಟು ಸೆಗಣಿ ಕರೆಕ್ಟಾಗಿ ಒಂದು ರೀಸನ್ ಕೊಡಿ ಅಂತ ಹೇಳ್ತಾರೆ.
ಸಿ
ನೀವು ಟೈಮ್ ಕೊಡ್ರಿ ಅವ್ರಿಗೆ, ಪಾಪ ಅವ್ರು ಯೋಚನೆ ಮಾಡೋದಕ್ಕೆ. ಆ ಕೊಟ್ಟಿರೋ ರೀಸನ್ ಏನೋ ಒಂದು ಬಿಡಿ, ಓಲಿ ಅಕ್ಸೆಪ್ಟ್ ಮಾಡ್ಕೋಬೇಕು ತಾನೆ. ಅದನ್ನ ಬಿಟ್ಬಿಟ್ಟು ಏನೆಲ್ಲ ಹೇಳ್ತಾರೆ ಅಲ್ಲಿ.
ಓ ಈ ಥರ ಎಷ್ಟು ಸತಿ ಏನೇನೋ ಬೋಗಸ್ ರೀಸನ್, ಸಣ್ಣ ಪುಟ್ಟ ಬೋಗಸ್. ನನಗೆ ಅವ್ನು ನನಗೆ ಪ್ಲೇಟ್ ಕೊಟ್ಟಿಲ್ಲ ಅಂತ ರೀಸನ್ಸ್ ಕೊಟ್ಬಿಟ್ಟು ನಾವೆಲ್ಲ ಕೊಟ್ಟಿದ್ದಾರೆ.
ಸಿಲ್ಲಿ ರೀಸನ್ಗಳು ಕೊಟ್ಟಿದ್ದಾರೆ, ಮೈಕ್ ಹಾಕಿಲ್ಲ ಅಂತ ಕೊಟ್ಟಿದ್ದಾರೆ ಎಷ್ಟೋ ಸತಿ.
ಹೌದು, ಅದೆಲ್ಲ ಸಿಲ್ಲಿ ರೀಸನ್ಸ್ ಆಗುತ್ತೆ.
ಹೌದು,
ಬಟ್ ಇವ್ರು ಆ ಸಿಲ್ಲಿ ರೀಸನ್ಸ್ ಕೊಡೋಕೆ ಹೋದಾಗ ಇವ್ರು ಆ್ಯಕ್ಚುಲಿ ಏನು ರೀಸನ್ಸ್ ಕೊಟ್ಟರು ಗೊತ್ತಾ ಧ್ರುವಂತ ಅವರು?
ಧ್ರುವಂತ್ಗೆ ಅದೇ ಇದು ಏನು ಹುಡುಗಿರು ವಿಚಾರ.
ಹುಡುಗಿ ಬಗ್ಗೆ ಅವರು ನನ್ನ ಹಿಂದೆ ಬರ್ತಾರೆ, ನನ್ಗೆ ಅದೊಂದು ಏನು ಮೇ ಬಿ ಅದು.
ಸೆಗಣಿ ಅದು ಕರೆಕ್ಟ್ ಆಗಿದೆ, ಸೆಗಣಿ ಅಂತ ಮೈಂಡ್ ಸೆಟ್ ಅಂದ್ಕೊಂಡಿದ್ದಾರೆ, ಅದಕ್ಕೋಸ್ಕರ ಹುಡುಗಿರು ನನ್ನ ಹಿಂದೆ ಬರ್ತಾರೆ ಅಂತ ಅದು ಆ ಥರ ಹೇಳ್ತಾ ಇದ್ದಾರೆ ಅಂತ ಹೇಳ್ಬೋದಿತ್ತು ಅವರು. ಬಟ್ ಹೇಳೋ ರೀತಿ ಸರಿ ಇರಲಿಲ್ಲ ಹೊರತಾಗಿ, ಬಟ್ ಕರೆಕ್ಟಾಗೆ ಆನ್ಸರ್ ಕೊಟ್ಟಿದ್ದಾರೆ ನಮ್ಮ ಪ್ರಕಾರ ಅಲ್ಲಿ.
ಸೊ ಒಂದು ಇನ್ನೊಂದು ಪಾಯಿಂಟಲ್ಲಿ ನೆಕ್ಸ್ಟು ಲೈಕ್ ಇವರು ಸುಧೀರ್ ಅವ್ರು ಬರ್ತಾರೆ. ಸುಧೀರ್ ಅವ್ರು ಬಂದು ಏನಂತ ಹೇಳ್ತಾರೆ ಅಂತಂದ್ರೆ, ನಿನ್ ಕರೆಕ್ಟ್ ನಾನು ಆಕ್ಚುಲಿ ಸಗಣಿ ನಿನ್ ತಲೆಯಲ್ಲಿ ತುಂಬ್ಕೊಂಡಿರೋದು, ಯಾಕಂದ್ರೆ ನಿನಗೆ ಅವತ್ತು ತ್ಯಾಗ ಮಾಡ್ಬಿಟ್ಟು ಲೆಟರ್ ನಿಮ್ಗೆ ಕೊಟ್ರಲ್ಲ, ಕ್ಯಾಪ್ಟನ್ಶಿಪ್ ಓಡಕ್ ಕೊಟ್ರಲ್ಲ, ಸೊ ನೀ ಧ್ರುವ ಅಂತ ಕೊಟ್ಟಿದ್ದು ಕರೆಕ್ಟ್ ಆಗೈತೆ.
ಹ್ಞೂ
ಅಂಡ್ ಇನ್ನೊಂದು
ಧ್ರುವಂತ ಏನು ಸುಮ್ಮನೆ ಬಿಟ್ಕೊಟ್ಟಿಲ್ಲ ರೀ. ಸೊ ಧ್ರುವಂತ ಅವ್ರಿಗೂ ಏನು ಮನೆ ಲೆಟ್ರು ಏನು ಅವಶ್ಯಕತೆ ಇರಲಿಲ್ಲ.
ಅವರ ಅವಶ್ಯಕತೆ ಇರಲಿಲ್ಲ, ಸ್ಟ್ರಾಂಗ್ ಆಗಿದ್ದಾರೆ.
ಸೇಮ್ ಗಿಲ್ಲಿ ನಟನ್ ಥರ ಸ್ಟ್ರಾಂಗ್ ಆಗಿದ್ದಾರೆ ಅವ್ರು. ಅವ್ರ ಮೈಂಡ್ ಸೆಟ್ಟಲ್ಲಿ ಅಷ್ಟೊಂದು ಏನು ಫ್ಯಾಮಿಲಿ ಎಲ್ಲ ಏನು ನೆನಪಾಗ್ತಿಲ್ಲ. ಗಿಲ್ಲಿ ನಟ ಧ್ರುವಂತ ಬಿಟ್ಕೊಟ್ಟಿದ್ದು ಚಂದ್ರಪ್ಪ ಅವರ ತಗೊಳ್ಳಿ, ಇಲ್ಲ ಈ ಕಡೆ ಇವರಾರು ತಗೊಳ್ಳಿ ಅಂತ ಬಿಟ್ಕೊಟ್ರಲ್ಲಿ. ಏನೋ ಧ್ರುವಂತ ಏನೋ ತ್ಯಾಗಮಯಿ ಅನ್ನೋ ರೇಂಜಿಗೆ ಈಗ ಬಿಲ್ಡಪ್ ಕೊಡ್ತಾ ಇದ್ದಾರೆ. ಸೊ ಅವ್ರು ಕೊಟ್ಬಿಟ್ಟು ತಪ್ಪು ಮಾಡಿದೆ. ಇವರು ಕಾಕ್ರೋಚ್ ಅವರು ಇದೆಲ್ಲ ಮುಗಿದ್ಮೇಲೆ, ಸೆಷನ್ ಎಲ್ಲ ಮುಗಿದ್ಮೇಲೆ ಬಾತ್ರೂಮಲ್ಲಿ ಕೂತ್ಕೊಂಡು ಹೇಳ್ತಾರೆ, ಏನೋ ರಾಜ ಮತ್ತೆ ಕೋತಿ ಕತೆ ಹೇಳ್ತಾರೆ. ಅದೆಲ್ಲ ಬೇಡವಾಗಿತ್ತು ಅಲ್ಲಿ ಅವ್ರಿಗೆ. ಸೊ ಏನೋ ಅವ್ರು ಮಾತಾಡಕ್ಕೆ ಬರಲ್ಲ ಮಾಲ್ ಅವ್ರಿಗೆ, ಏನೋ ಕೊಟ್ಟಿದ್ದಾರೆ. ಸೊ ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಅಟ್ಲೀಸ್ಟ್ ಕೊಟ್ಟಿರೋ ತಪ್ಪುಗಳು ತಪ್ಪೇ ತಾನೆ, ಅದನ್ನ ತಿತ್ಕೋಬೇಕಾದ್ರು. ಅದು ಬಿಟ್ಬಿಟ್ಟು ಇಲ್ಲ ಅದು ಇದು ಅಂತೆಲ್ಲ ಮಾತಾಡೋದು ತಪ್ಪಿತ್ತಲ್ಲಿ.
ಸೊ ಗೈಸ್, ನಿಮ್ಗೆ ಏನ್ ಅನ್ಸುತ್ತೆ ಒಟ್ನಲ್ಲಿ ಈ ಒಂದು ಟಾಪಿಕ್ಸ್ಗಳೆಲ್ಲ ಬಂದಾಗ ಮಾಡೋರ್ನ ಬಿಗ್ ಬಾಸ್ ಅವರೇ ಎತ್ಕೊಟ್ಬಿಟ್ರ, ಇಲ್ಲಾಂದ್ರೆ ಮಾಳು ವಿರುದ್ಧ ಇವರೆಲ್ಲ ಆಕ್ಚುಲಿ ಈಗ ತುಂಬಾ ಇದಾದ್ರು ಗುರು.
ಹ್ಮ್
ಆಕ್ಚುಲಿ ಹೇಳ್ಬೇಕು ಅಂದ್ರೆ ಅಶ್ವಿನಿ ಅವ್ರದ್ದು ಕರೆಕ್ಟಾಗಿ ಕೊಟ್ರು, ಅಶ್ವಿನಿ ಅವರು ಒಂದಷ್ಟು ವಾದ ವಿವಾದ ಮಾಡಿದ್ರು.
ಹ್ಮ್ ರಾಶಿಕಾ
ಬಟ್ ಇಲ್ಲಿ ನನ್ಗೆಲ್ಲೋ ರಾಶಿಕಾ ಅವ್ರಿಗೆ ಕೊಟ್ಟಿದ್ದು ಕರೆಕ್ಟ್ ಆಗಿತ್ತು, ಕಸ ಕರೆಕ್ಟ್ ಆಗಿತ್ತು.
ಕಸ ಕರೆಕ್ಟಾಗಿತ್ತು,
ಹೌದು, ನೀವು ಎಲ್ಲಿ ಬೇಕೋ ಅಲ್ಲಿ ಕುತ್ಕೊಂಡಿರ್ತೀರಾ, ನಾಲ್ಕು ಬರೀ ಇಬ್ರು ಮೂರು ಜನ ಜೊತೆ ಅಷ್ಟೇ ಮಾತಾಡೋದು, ನೀವು ಯಾರ ಜೊತೆನೂ ಬಂದು ಮಾತಾಡಲ್ಲ ಅಂತ ಹೇಳಿದಾಗ ಅದೊಂದು ರೀಸನ್ ಕರೆಕ್ಟಾಗಿ ಕೊಟ್ಟು ಇವ್ರು ಏನ್ ಮಾಡ್ಬೇಕಾಗಿತ್ತು ಗೊತ್ತಾ, ಕರೆಕ್ಟಾಗಿ ಡಿಫೆಂಡ್ ಮಾಡ್ಕೊಳ್ಬೋದಾಗಿತ್ತು.
ಕಸ ಥರನೇ. ಹ್ಮ್ ಹೌದು.
ಒಂದು ವೇ ಇರುತ್ತೆ ಡಿಫೆಂಡ್ ಮಾಡ್ಕೊಳ್ಳೋದಕ್ಕೂ ಕೂಡ. ಕಿರ್ಚಾಡ್ಕೊಂಡು ಏ ಥೂ ಏನಕ್ಕೆ ಗುರು. ಆಮೇಲೆ ಇನ್ನೊಂದು ಅವ್ರ ಅಪ್ಪಿ ಅಂತಂದಿದ್ದು ಒಂದು ಅವ್ರ ಕಡೆ ಕಾಮನ್ ಆಗಿ ಅಂತಾರೆ, ನಮ್ಮ ಮಂಡ್ಯ ಕಡೆನೂ ಕೆಲವರು ಹೆಣ್ಮಕ್ಳುಗಳನ್ನ ಅಪ್ಪಿ ಅಂತ ಅಂತಾರೆ.
ಹ್ಮ್ ಹಾಂ, ಅಪ್ಪಿ ಅಪ್ಪಿ ಅಂತ.
ಸಿ this common words, ಅವ್ರು ಉತ್ತರ ಕರ್ನಾಟಕದವ್ರು ಅದನ್ನೇ ಯೂಸ್ ಮಾಡೋದು, ಅವ್ರೇನು ರೆಸ್ಪೆಕ್ಟ್ ಇಲ್ಲದೆ ಮಾತಾಡಿಲ್ಲ ಅಲ್ಲ, ಕರಿಯೋದು ತಂಗಿ ತರ ಏನಾರ ಕರಿಬೋದು, ಬಾಪೆ ಕರೀತಾರೆ.
ಹೌದು, ಅಪ್ಪಿ ಅಪ್ಪಿ ಅಂತಂದ್ರೆ ಅಂದ್ರೆ ತಂಗಿ ಥರ, ತಂಗಿ ಅಪ್ಪಿ ಬಾಪಿ ಹೋಗಪ್ಪಿ, ನೀನು ಅಪ್ಪಿ ಏನು ಬೇಡ ನೀನು ನನಗೆ ರಾಶಿಕಾ ಅಂತ ಅಂತ ಹೇಳಿದ್ರು. ಏನು ಗಾಂಚಲಿ ಗುರು ನಿಮಗೆ.
ಇಲ್ಲಿ ಸಣ್ಣ ಪುಟ್ಟದಕ್ಕೂ ಇವ್ರು ಈ ತರ ಮಾತಾಡ್ತಾ ಇದಾರೆ ಅಂತಂದ್ರೆ, ಸೊ ಇವ್ರ ಮನೆಯಲ್ಲಿ ಹೆಂಗಿರ್ತಾರೋ ಅದು ಮನೇಲಿ ಇರ್ಕೊಳ್ಬೇಕು.
ಹ್ಞೂ
ಬಟ್ ಈ ತರ ಒಂದು ಬಿಹೇವಿಯರ್ ಮಾಡ್ತಾ ಇರೋ ಬೇರೆಯವ್ರಿಗೆ ಅಂತಂದ್ರೆ, ಸಣ್ಣ ಪುಟ್ಟ ನೀವು ತಗೊಳಕ್ ರೆಡಿ ಇಲ್ಲ ಅಂತಂದ್ರೆ ನೀವು ಏನಕ್ಕೆ ನೀವು ಬಿಗ್ ಬಾಸ್ ಮನೆ ಒಳಗಡೆ ಬರ್ತೀರಾ?
ಹೌದು
ಫಸ್ಟ್ ಆಫ್ ಆಲ್ ನನ್ನ ಕ್ವಶನ್ ಇರೋದಿದು.
ಹೌದು.
ಅಂಡ್ ಅವ್ರು ಕೊಡ್ತಾರೆ, ಕೊಟ್ಟಾದ್ಮೇಲೆ ನೆಕ್ಸ್ಟ್ ಒಂದಷ್ಟು ಮಾತುಗಳು ನಡೆದ ನೆಕ್ಸ್ಟ್ ಗಿಲ್ಲಿ ಅವರು ಸಖತ್ತಾಗಿ ಉರಿಸ್ತಾರೆ ಸೆಂಟ್ರಲ್ಲಿ, ಏ ಥೂ ಸುಮ್ಮನೆ ಮುಂದೆ ನಡೆಸ್ರಿ ಅಂತ.
ಥೂ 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 ಅಂತ ಇಲ್ಲಿ ಆ್ಯಕ್ಚುಲಿ ರಾಶಿಕಾ ಥೂ ಅಂತ ಅಂತಾರೆ. ಯಾಕನ್ಬೇಕು ರಾಶಿಕಾ ಫಸ್ಟ್ ಥೂ ಅಂತ? ಅದನ್ನ ಗಿಲ್ಲಿಯವ್ರು ಎತ್ಕೊಂಡು ಥೂ ಅಂತ ಅನ್ಬೇಡ, ಥೂ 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 ಅಂತ ಅದು ಕೂಡ ಕಾನ್ವರ್ಸೇಷನ್ ಆಗುತ್ತೆ.
ಫಸ್ಟು ಆ್ಯಕ್ಚುಲಿ ತೂ ಅಂತ ಅಂದಾಗ ಈ ಕಡೆ ತೂ ಅಂತ ಅನ್ಬೇಡ ಅಂತ ಇವ್ರು ಹೇಳ್ತಾರೆ, ಯಾರು ಮಾಲು ಅವ್ರು ಹೇಳ್ತಾರೆ.
ಮಾಡು.
ಅದಾದ್ಮೇಲೆ ನೆಕ್ಸ್ಟು ಇಬ್ರು ಮಾತಾಡ್ತಾರೆ, ನಿಮ್ಗಂದಿಲ್ಲ ಮಾಲು ಅಣ್ಣ, ನನ್ನ ಪಾಡ್ ನನ್ನ ಸೈಡಲ್ಲಿ ಮಾತಾಡ ತೂ ಅಂತ ಅಂತಾರದು ಅಂತ, ಏ ನೀ ತೂ ನೀನು ನನಗೆ ಅಂದಿರೋದು ಅನ್ನೋ ಥರ ಮಾತಾಡ್ತಾರೆ. ಆಮೇಲೆ ಏ ತೂ ಬಿಡ್ರಿ ಆಯ್ತು ಮುಂದೆ ನಡೀರಿ ಗೇಮ್ ಮಾಡ್ರಿ ಅಂತ ಅಂತಾರೆ.
ಹ್ಞೂ
ಏ ಗಲ್ಲಿ ನೀನು ಸೆಂಟ್ರಲ್ಲಿ ಬರ್ಬೇಡ ತೂ ಅಂತ ಇವ್ರು ಅಂತಾರೆ, ಅವರು ತೂ ಅಂತ ಅಂತಾರೆ.
ನನಗೆ ಆ ಫಿಲಮ್ ನೆನಪಾಯಿತು.
ಅಭಿಷೇಕ್ ಅವರು ಹಿಂಗೆ ಬಾಯಿ ಕಟ್ಕೊಂಡು ಹಿಡ್ಕೊಳ್ತಾರೆ, ಸುಮ್ಮನಿರಪ್ಪ ನೀನು ಅಂತ.
ಎಸ್.
ಸಿ ಒಂಥರ ಮಜಾ ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ಅದು ಮೇ ಬಿ ತಪ್ಪಿತ್ತು, ಬಟ್ ಒಂದ್ ಕಡೆ ಮಜಾ ಇರುತ್ತೆ ಗುರು. ಅಷ್ಟು ಜಗಳಗಳ ಮಧ್ಯದಲ್ಲಿ ಎಲ್ಲೋ ಒಂದ್ ಕಡೆ ಯಾರೋ ಒಬ್ಬ ಎದ್ದುಬಿಟ್ಟು ಒಂಥರ ಕಾಮಿಡಿ ಮಾಡಿದ್ರೆ ಏನ್ ಫನಿ ಆಗಿರುತ್ತಲ್ಲ, ಸೊ ನೋಡಕ್ ಚೆನ್ನಾಗಿತ್ತು.
ಆ್ಯಂಡ್ ಇನ್ ಬಿಟ್ವೀನು ನನಗೆ ಆ್ಯಕ್ಚುಲಿ ರಕ್ಷಿತಾ ಅವ್ರು ಕೂಡ ಇವರು ಮಾಡೋರು ಕೂಡ ರೀಸನ್ ನೋಡ್ಬಿಟ್ಟು ನಗ್ತಾ ಇರ್ತಾರೆ. ಬಟ್ ಎಲ್ಲೋ ರಕ್ಷಿತಾ ಅವ್ರು ನಗ್ಬಾರ್ದಿತ್ತಲ್ಲ, ಯಾಕಂತಂದರೆ ಗೊತ್ತು ತಾನೇ ಮಾಡೋರಿಗೆ ಮಾತಾಡೋಕ್ಕೆ ಬರಲ್ಲ ಫಸ್ಟ್ ಆಫ್ ಆಲು. ಸೊ ಅವರು ಮಾತಾಡಿದ್ರು ಕೆಲವ್ರಿಗೆ ಅರ್ಥ ಆಗಲ್ಲ, ಏನೋ ಒಂದು
I mean ಇನ್ನೊಂದೇನಂತಂದ್ರೆ ರಕ್ಷಿತಾ ಅವರು ತಪ್ಪು, ಅವರೇ ಒಂಥರ ಕಲ್ಪನೆ ಬೇರೆ ತರ ಮಾಡ್ಕೊಂಡ್ಬಿಟ್ರು.
ನೋಡಿ ಅಲ್ಲ.
ನಿದ್ದೆ ಮಾಡಿದ್ರ ಬಗ್ಗೆ ಹೇಳ್ತಾರೆ ಗೊತ್ತಾ? ಆಕ್ಚುಲಿ ಏನಂತಂದ್ರೆ ಮನೆಯಲ್ಲಿ ಯಾರು ಎಚ್ಚೆತ್ಕೊಳ್ಬೇಕು ಅವ್ರನ್ನ ತಣ್ಣೀರ್ ಎರ್ಚಿ ಅಂತ ಬರುತ್ತೆ.
ಹ್ಞೂ ಹೌದು, ನಿದ್ದೆ ಮಾಡಿದ್ರು
ಇಲ್ಲಿ ಇವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ಮಧ್ಯಾಹ್ನ ಟೈಮಲ್ಲಿ ರಕ್ಷಿತಾ ಅವ್ರು ನಿದ್ದೆ ಮಾಡ್ತಾರೆ ಅಂತ ಅನ್ಬಿಟ್ಟು ಅದನ್ನ ತಣ್ಣೀರ್ ಹಾಕಿದ್ರು.
ಅಲ್ಲ, ಹೌದು ಹೌದು, ಯಾವ್ಯಾವ ತಪ್ಪು ತಪ್ಪೇ ಏನೋ ಒಂದು ತಪ್ಪು ಹೇಳಿದ್ದಾರೆ ಒಟ್ಟಿನಲ್ಲಿ.
ಹೌದು
ಈ ರಿಲೇಟಬಲ್ ಹೇಳಿಲ್ಲ ಅಂತಂದ್ರೆ ಏನೋ ಒಂದು ತಪ್ಪು ಹೇಳಿದಾರೆ ತಾನೆ, ಅದನ್ನ ತಿದ್ಕೋಬೇಕು. ರಕ್ಷಿತಾ ಅವ್ರು ಅಕ್ಸೆಪ್ಟ್ ಮಾಡ್ಕೊಂಡ್ರು ಪಾಪ, ಅವರೇನು ತಿರುಗಿ ವಾದ ಏನು ಇವ್ರ ಥರ ಎಲ್ಲ ಮಾತಾಡಿಲ್ಲ.
ಹೌದು.
ಓಕೆ ಬಿಡಿ ಅಣ್ಣ, ನಾನು ಅದು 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 ಕೂಡ ತಪ್ಪಿದೆ, ನಾನು ಅಕ್ಸೆಪ್ಟ್ ಮಾಡ್ಕೋತೀನಿ ಅಂತ ಹೇಳಿದ್ರಲ್ಲಿ.
ಮೇ ಬಿ ಆ ಜಾಗದಲ್ಲಿ ಎಚ್ಚರಿಕೆ ಜಾಗದಲ್ಲಿ ಆಕ್ಚುಲಿ ಅಭಿಷೇಕು ಇಲ್ಲಾಂದ್ರೆ ಸ್ಪಂದನ ಇವರಿಬ್ಬರಲ್ಲಿ ಒಬ್ರು ಇರ್ಬೋದಾಗಿತ್ತೇನೋ, ಅವರೊಂದು ಎಲ್ಲೋ ಮಿಸ್ ಆಯ್ತು.
ಹಾಂ ಹೌದು,
ಆಮೇಲೆ ನೆಕ್ಸ್ಟ್ ಇನ್ನೊಂದು ಬಂದ್ಬಿಟ್ಟು ಮಿಂಚಿನ ಬಗ್ಗೆ ಕೊಟ್ರು, ಅಂದ್ರೆ ಮನೆ ಚಿಣಿಮಿಣಿ ಅಂತ ಒಂದು ಟಾಸ್ಕ್ ಇತ್ತಲ್ಲ ಗೈಸ್, ಆಕ್ಟಿವಿಟಿ ಇತ್ತಲ್ಲ, ಅದ್ರಲ್ಲಿ ಏನಂತಂದ್ರೆ ಚಿಣಿಮಿಣಿಲಿ ಆಕ್ಚುಲಿ ಜಾನ್ವಿ ಅವ್ರು ಚೆನ್ನಾಗಿ ಡಿಫೆಂಡ್ ಮಾಡ್ಕೊಂಡ್ರು ಅಂಡ್ ಕೂಲಾಗಿ ಡಿಫೆಂಡ್ ಮಾಡ್ಕೊಂಡ್ರು.
ಚಿಣಿಮಿಣಿ. ಹ್ಞೂ ಹಾಂ
ನಾನು ಹೇಳ್ತಾ ಇರೋದು ನೀವು ಡಿಫೆಂಡ್ ಮಾಡ್ಕೊಳ್ತಾ ಇದ್ರೆ ಗೊತ್ತಾ, ಒಂದು ವೇ ಇರುತ್ತೆ. ಅಂಡ್ ಎಸ್ಪೆಷಲಿ ಮಾಳೋರ್ಗೆ ಪಾಪ ನಂಗೆ ನಿಜ ಬೇಜಾರಾಗೋದು ಏನಂತಂದ್ರೆ ಮಾಳೋರ್ಗೆ ಆ ಥರ ಮಾತಾಡಿದ್ರಲ್ಲ, ಅಂಡ್ ಅವ್ರು ಮಾತಾಡ್ಬೇಕಾದ್ರೆ ಅವ್ರಿಗೆ ನಮ್ಮ ಸ್ಪಷ್ಟತೆ ಅವ್ರಿಗೆ ಅರ್ಥ ಆಗುತ್ತೋ ಇಲ್ವೋ ಅದು ಕೂಡ ನಮ್ಗೆ ಗೊತ್ತಿಲ್ಲ. ಅಂಡ್ ಇನ್ನೊಂದು ಅವ್ರು ಮಾತಾಡ್ತಾ ಇರ್ಬೇಕಾದ್ರೆ ಅವ್ರ ಸ್ಪಷ್ಟತೆನೂ ಕೂಡ ನಮ್ಗೆ ಕೆಲವೊಂದ್ಸತಿ ಅರ್ಥ ಆಗಲ್ಲ.
ಹೌದು.
ಇವ್ರು ಸ್ವಲ್ಪ ತಾಳ್ಮೆಯಿಂದ ಯೋಚನೆ ಮಾಡಿ ಓಕೆ ಪರವಾಗಿಲ್ಲ, ಇವ್ರೇನೋ ಹೇಳ್ಬೋದು, ಬಟ್ ಅನೇಕ ಆಚೆಗಡೆ ಜನಗಳು ನೋಡ್ತಾ ಇರ್ತಾರಲ್ವಾ, ಮಾಡೋರೆ ನೀವು
ಹ್ಞೂ ಹೌದು, ಅದು ಹೇಳ್ತಾರೆ ರಾಶಿಕಾ ಅವರು ಆಚೆ ಕಡೆ ಜನ ನೋಡ್ತಾರೆ, ಆಚೆ ಕಡೆ ಜನ ನೋಡ್ಬಿಟ್ಟೆ ಅಲ್ವಾ ಓಟ್ ಹಾಕಿದ್ದು, ನಿಮ್ಮ ಆಟಗಳು ನೋಡ್ತಾ ಇದ್ದಾರೆ, ಅವ್ರ ಆಟಗಳು ನೋಡ್ತಾ ಇದ್ದಾರೆ, ಯಾರ್ಯಾರು ಹೆಂಗೆ ಹೆಂಗೆ ಆಡ್ತಾ ಇದ್ದಾರೆ ಅಂತ ಎಲ್ಲ ಗೊತ್ತಿಲ್ಲ.
ನೋಡ್ತಾರೆ ಮ್ಯಾಮ್. ಕ್ಯಾಪ್ಟನ್ಸಿ ಸಿಕ್ಕಿರೋದೇ ಜನಗಳು ಓಟ್ ಹಾಕಿರೋದಲ್ವಾ ಇವಾಗ ಮಾಲು ಅವ್ರಿಗೆ, ಏನು ಬಿಟ್ಟಿಯಾಗಿ ಸಿಕ್ಕಿಲ್ಲ ಗುರು.
ಹ್ಞೂ ಹೌದು.
ಆಕ್ಚುಲಿ ಜನಗಳು ಯೋಚನೆ ಮಾಡಿ, ಇವ್ರು ಇಷ್ಟು ಕಂಪ್ಯಾರಿಟಿವ್ಲಿ 5 ಜನದಲ್ಲಿ ನೀವು ಮಾಲು ಅವ್ರು ಕ್ಯಾಪ್ಟನ್ ಆಗಿದ್ದಾರೆ ಅಂತಂದ್ರೆ ಅವರಲ್ಲಿ ಏನೋ ಒಂದು ಪೊಟೆನ್ಷಿಯಲ್ ಇದೆ ಅಂತ ನೋಡಿ ಜನಗಳು ಓಟ್ ಹಾಕಿರೋದು.
ಹಾಂ, ಹಂಗಿದ್ರೆ ಜಾನ್ವಿ ಅವ್ರು ಕೊಡ್ಬೋದಿತ್ತಪ್ಪ, ರೈಶಾ ಅವ್ರು ಕೊಡ್ಬೋದಿತ್ತು, ರಘು ಅವ್ರು ಕೊಡ್ಬೋದಿತ್ತು, ಕಾವ್ಯ ಅವ್ರು ಇದ್ರು.
ಹೌದು, ಕಾವ್ಯ ಅವರಿದ್ರು ಮೇನ್ ಟಾರ್ಗೆಟ್, ಕಾವ್ಯ ಅವರಿದ್ರು ಆಕ್ಚುಲಿ ಹೇಳ್ಬೇಕು ಅಂದ್ರೆ ಕಾವ್ಯನು ಜನಗಳ ಫೇವ್ರೇಟ್ ಆಗಿದ್ರು. ಬಟ್ ಸ್ಟಿಲ್ ಮಾಳು ಅವ್ರಿಗೆ ಸಿಕ್ಕಿದೆ ಅಂತಂದ್ರೆ ಆ ಮನುಷ್ಯನಲ್ಲಿ ಒಂದು ಪೊಟೆನ್ಷಿಯಲ್ ಇದೆ, ಟಾಸ್ಕ್ ಚೆನ್ನಾಗಿ ಆಡ್ತಾ ಇದ್ದಾರೆ, ಅವ್ರನ್ನ ಕ್ಯಾಪ್ಟನ್ ಮಾಡಿದ್ರೆ ಇನ್ನೊಂದಷ್ಟು ಮಾತುಕತೆಯಲ್ಲಿ ಇನ್ವಾಲ್ವ್ಮೆಂಟ್ ತೋರಿಸಿ ಅವ್ರು ಇನ್ನೂ ಕಂಫರ್ಟಬಲ್ ಆಗ್ತಾರೆ ನೆಕ್ಸ್ಟ್ ಬರುವಂತ ವೀಕ್ಗಳಲ್ಲಿ ಅಂತ ಆ ಬಿಗ್ ಬಾಸ್ ಅವರು ಇಲ್ಲಾಂದ್ರೆ ಲೈಕ್ ಜನಗಳೇ ಅವ್ರನ್ನ ತೀರ್ಮಾನ ಮಾಡ್ಬಿಟ್ಟು ಓಟ್ ಹಾಕಿದ್ದಾರೆ.
ಹ್ಞೂ ಹೌದು
ಬಟ್ ಇಲ್ಲಿ ಸ್ಟಿಲ್ ಇವ್ರು ಏನು ಕ್ವಶನ್ಸ್ಗಳು ರೈಸ್ ಅಂದ್ರೆ ಇನ್ನೊಂದು ತಪ್ಪೇನು ಗೊತ್ತಾ, ಆಕ್ಚುಲಿ ಬಿಗ್ ಬಾಸ್ ಅವರು ಈ ತರ ಒಂದು ಕ್ವಶನ್ಸ್ ಮಾಡಿದ್ದೆ ತಪ್ಪು ನನ್ನ ಪ್ರಕಾರ.
ಹೌದು, ಎಸ್,
ಅಂದ್ರೆ ನೀವು ಈ ತರ ಒಬ್ಬನಿಗೆ ಕೊಟ್ಟು ನೀವು ಲೈಕ್ ನೀವು ರೀಸನ್ಸ್ ಕೊಡಿ, 7 ಜನದ ಬಕೆಟ್ 7 ಜನಕ್ಕೆ ನಾಮಿನೇಷನ್ಸ್ಗಳು ರೀಸನ್ಸ್ ಕೊಡ್ಬೇಕು ಅಂತಂದ್ರೆ ಪಾಪ ಅವ್ರಿಗಂತೂ ಸಾಕಾಗ್ಬಿಡುತ್ತೆ.
ನಾಮಿನೇಷನ್ ಮಾಡಿದ್ದು. ಹ್ಞೂ ಏನೋ ಒಬ್ಬರು ಕೊಟ್ರೆ
ಅಂಡ್ ಅದನ್ನ ಅರ್ಥ ಮಾಡ್ಕೊಳ್ಬೇಕು ಯಾರು ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ಬರೀ ಅರ್ಥ ಮಾಡ್ಕೊಂಡಿದ್ದೆ ಗೊತ್ತಾ ಗಿಲ್ಲಿ.
ಅದು ಬಿಗ್ ಬಾಸ್ ಅವರೇ ಅರ್ಥ ಮಾಡ್ಕೊಂಡಿಲ್ವಲ್ಲ. ಬಿಗ್ ಬಾಸ್ ಅವರೇ ಕರೆಕ್ಟಾಗಿರೋ ರೀಸನ್ ಕೊಡಿ ಅಂತಂದ್ರೆ ಏನ್ರಿ ಕೊಡೋದು ಕರೆಕ್ಟಾಗಿರೋ ರೀಸನ್? ಡೇ ಅದ್ರ ಮಾಡೋರ್ಗೆ ಇನ್ನೂ ಟೈಮ್ ಕೊಟ್ಬಿಟ್ಟು ಹೇಳು ಅಂದಿದ್ರೆ ಹೇಳ್ತಿದ್ರೇನಪ್ಪ ಗೊತ್ತಿಲ್ಲ ಅದು. ಬಟ್ ಹಿಂಗೆ ಆಲ್ ಆಫ್ ಎ ಸಡನ್ ಬಂದ್ಬಿಟ್ಟು ನಿಂತ್ಕೊಂಡಲ್ಲಿ ಅವರು 7 ಬಕೆಟ್ ಐತೆ, 7 ಬಕೆಟ್ ಒಬ್ರಿಗೆ ಒಂದೊಂದು ಒಂದೊಂದು ಥರ ಕೊಡಿ ಅಂತಂದರೆ.
ಅಲ್ಲಿ ಆಕ್ಚುಲಿ ಎಲ್ಲಾರ್ಗು ನಾಮಿನೇಷನ್ ರೀಸನ್ ಕರೆಕ್ಟಾಗಿ ಕೊಟ್ಲಿಲ್ಲಪ್ಪ. ಯಾಕೆ ಎಲ್ಲದಕ್ಕೂ ಬರೀ ಧ್ರುವಂತ್ ಮಾತ್ರ, ನಂಗೆ ಯಾಕೋ ಧ್ರುವಂತ್ ನನ್ನ ಕತೆ ಶಗಣಿ ಕರೆಕ್ಟ್ ಆಕ್ಚುಲಿ ಹೇಳ, ಧ್ರುವಂತ್ ಅವ್ರಿಗೆ ಮೇ ಬಿ ಇನ್ನೂ ಸ್ಟ್ರಾಂಗ್ ಆಗಿರೋ ರೀಸನ್ ಕೊಡ್ಲಿ ಅಂತ ಎಚ್ಚರಿಸಿದ್ರು ಅಂತ ಅನ್ಕೊಂತೀನಿ ಮೇ ಬಿ ಬಿಗ್ ಬಾಸ್ ಅವರು.
ಹೌದು, ಡ್ರೋನ್ ಕರೆಕ್ಟಾಗೈತೆ ಸೆಗಣಿ. ಹೌದು ಹೌದು.
ಯಾಕಂದ್ರೆ ಧ್ರುವಂತ್ ಮೇಲೆ ಫಿಕ್ಸ್ ಆಗಿದೆ, ಟಾರ್ಗೆಟ್ ಲಾಂಚ್ ಆಗಿದೆ, ಯಾವಾಗ ಆಚೆ ತೆಗಿತಾರೆ ಅಂತ ಗೊತ್ತಿಲ್ಲ. ಫಿಕ್ಸ್ ಗುರು 100% ಹೇಳ್ತೀನಿ, ಧ್ರುವಂತ್ ಅವ್ರು ಏನೇ ಮಾಡಿದ್ರು ಕೂಡ ಟಾಪ್ 7 ಅಲ್ಲಿ ಬರೋದು ಡೌಟ್ ಐತೆ ಆಕ್ಚುಲಿ.
ಹ್ಞೂ ಹೌದು.
ಅವರು ಮೇ ಬಿ ಇನ್ನೊಂದು ನೋಡ್ತಾರೆ, ಅವರು ಒಂದು ಸ್ವಲ್ಪ ಕಾಂಟ್ರಿಬ್ಯೂಷನ್ ಕೊಡ್ತಾ ಇದಾರೆ ಯಾವ ಟೈಮಲ್ಲಿ ಎತ್ತಬೇಕು. ಯಾಕಂದ್ರೆ ಇವರು, ನಾನು ಅವಾಗಲೂ ಪದೇ ಪದೇ ಹೇಳ್ತಾ ಇರ್ತೀನಿ, ಧ್ರುವಂತ್ ಅವರ ಆಟಿಟ್ಯೂಡು ಸರಿ ಇಲ್ಲ ಆಕ್ಚುಲಿ, ಪಾಸಿಟಿವ್ ಆಟಿಟ್ಯೂಡ್ ಇಲ್ಲ ಅವ್ರ ಹತ್ರ.
ಹ್ಞೂ
ಏನೋ ಒಂಥರ ಆರೋಗ್ಯನ್ಸಿಯಲ್ಲಿ ಮಾತಾಡೋದು, ಆಮೇಲೆ ಬೇರೆಯವ್ರ ಬಗ್ಗೆ ತುಂಬ ತಪ್ಪಾಗಿ ನಡ್ಕೊಳ್ಳೋದು, ಆಮೇಲೆ ತುಂಬ ಈಗ ಸುದೀಪ್ ಸರ್ ಏನೋ ಹೇಳ್ತಾ ಇದಾರೆ ಅಂದ್ರೆ ಅಲ್ಲೇ ಸಡನ್ ಆಗಿ ಕೋಪ ಮಾಡ್ಕೊಂಡ್ಬಿಡ್ತಾರೆ.
ಹ್ಞೂ ಎಸ್, ಆ್ಯಂಡ್ ಆ್ಯಕ್ಚುಲಿ ಇನ್ನೊಂದು ಮ್ಯಾಟ್ರ್ ಬರೋಣ. ನಿನ್ನೆ ಆ್ಯಕ್ಚುಲಿ ರಾಶಿಕಾ ಅವರು ಏನು ಇವರು ನನ್ನ ಹಿಂದೆ ಬರ್ತಾರೆ ಅಂತೆಲ್ಲ ಹೇಳ್ತಿದ್ರಲ್ಲ, ಸೊ ರಾಶಿಕಾ ಅವರು ಈ ಧ್ರುವಂತ್ ಅವರ ಬೆಲ್ಟು ಮತ್ತೆ ಹೇರ್ ಡ್ರೈಯರ್ ಎಲ್ಲ ತಗೊಂಡೋಗಿ ಯಾಕೆ ಔಸಿಕೊಂಡಿದ್ರು, ಅದು ನಮಗೆ ಕ್ಲಾರಿಟಿ ನಮಗೂ ಸಿಕ್ಕಿಲ್ಲಪ್ಪ ಇಲ್ಲಿ. ಆಕ್ಚುಲಿ ಅಭಿ
ಅವರು ಇಲ್ಲ ಆಕ್ಚುಲಿ ಧನುಷ್ ಅವ್ರ ಹತ್ರ ಹೇಳ್ಕೊಂತ ಇದ್ರು. ಸೊ ಏನಂತ ಹೇಳ್ತಾರೆ ಅಂದ್ರೆ, ಆಕ್ಚುಲಿ ನಾನು ಅವ್ರ ಹಿಂದೆ ಹೋಗ್ತಾ ಇದೀನಿ ಅಂತೆಲ್ಲ ಹೇಳ್ತಾರಲ್ಲ ಸರ್, ನನ್ನ ಹಿಂದೆ ಬರಬೇಕು ಅಂತ ಐಟಮ್ ಎಲ್ಲ ಕತ್ಕೊಂಡು ಹೋಗೋದು ಅದೆಲ್ಲ ಏನ್ ಸರಿ?
ನನ್ನಿಂದ ಬರಬೇಕು ಅಂತ ಹೇಳ್ಬಿಟ್ಟು ನನ್ನ ಐಟಮ್ ಎಲ್ಲ ಕತ್ಕೊಂಡೋಗಿದ್ದಾರೆ.
ಸಿ, ಅವ್ರಿಗೆ ಒಂದು ಅಟೆನ್ಷನ್ ಬೇಕು ಅಂತ ತಾನೇ ಅರ್ಥ. ಈಗ ನಾನು ಹೋಗ್ತಾ ಇಲ್ಲ, ಆಕ್ಚುಲಿ ಹೇಳ್ಬೇಕು ಅಂದ್ರೆ ಒಂದು ಆಂಗಲ್ ಅಲ್ಲಿ ಧ್ರುವಂತ ಅವ್ರು ಎಲ್ಲೋ ಒಂದ್ ಸ್ವಲ್ಪ ಸರಿ ಇದಾರೆ ಅಂತ ಅನಿಸ್ಬಿಡ್ತು ನನ್ಗೆ ಆ ಮೂಮೆಂಟ್ಗೆ.
ಹಾಂ
ಫಸ್ಟ್ ಆಫ್ ಆಲ್ ಬೆಲ್ಟ್ ಯಾಕೆ ಗುರು, ಗಂಡು ಮಕ್ಳು ಬೆಲ್ಟು, ಸೂರಜ್ ಬೆಲ್ಟ್ ಇದೆ ಎತ್ಕೊಳ್ಳಿ ಹೋಗಿ, ನಿಮ್ಗೆ ಕಂಫರ್ಟಬಲ್ ಆಗಿದೆಯಲ್ಲ, why not?
ಹೌದು.
ನಿಮ್ಗೆ ಯಾಕೆ ಧ್ರುವಂತ ಅವ್ರ ಬೆಲ್ಟ್ ಎತ್ಕೊಂಡು ಹೋಗಿದ್ದೀರಾ? ಆಮೇಲೆ ಆ ಹೇರ್ ಡ್ರೈಯರ್ ಏನೇನೋ ಎತ್ಕೊಂಡು ಹೋಗಿದ್ರೆ ಗುರು, ಒಂದು 3 ಐಟಮ್ ಇತ್ತು ಆಕ್ಚುಲಿ ಅಲ್ಲಿ. ಸೊ ನಾನು ಕೇಳ್ತಾ ಇರೋದು ಕ್ವಶನ್ ಮಾರು ರೈಸ್ ಆಗೋದು, ಏನಕ್ಕೆ ಎತ್ಕೊಳ್ಬೇಕು ನಿಮ್ಗೆ ಅವ್ರಿಗೆ ಮಾತಾಡ್ಸಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಏನಕ್ಕೆ ಹೋಗ್ಬೇಕು? ಆಮೇಲೆ ಧನುಷ್ ಅವ್ರು ಇದರಲ್ಲಿ ಅವ್ರು ಕರೆಕ್ಟಾಗಿ ಹೇಳ್ತಾರೆ, ನಿಮ್ಮ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೀವು
ಅದೇ ನೀವು ಈಗ ಹೇಳ್ತಾ ಇರೋದು ನಿಮ್ಮ ಪಾಯಿಂಟ್ ಆಫ್ ವ್ಯೂ ಹೇಳ್ತಾರೆ, ತಪ್ಪಿಲ್ಲ ಅಂತ ಹೇಳ್ತಾರೆ.
ತಪ್ಪಿಲ್ಲ, ನಿಮ್ದು ತಪ್ಪಿಲ್ಲ ಅಂತ ಧನುಷ್ ಅವ್ರು ಒಪ್ಕೊಂಡು ಅವ್ರು ಏನ್ ಮಾಡ್ತಾರೆ, ರಾಶಿಕಾ ಹತ್ರ ಹೋಗ್ಬಿಟ್ಟು ಅವ್ರ ಬೆಲ್ಟ್ ಅಂದ್ರೆ ಕೊಡು ಅಂತ ಹೋಗ್ಬಿಟ್ಟು ಇಸ್ಕೊಂಡು ಬಂದು ಕೊಡ್ತಾರೆ, ರಾಶಿಕಾ ಅವ್ರು ಕೊಡ್ತಾರೆ.
ಹೌದು, ಅದು ಯಾಕೆ ಎತ್ಕೊಂಡು ಹೋದ್ರು ಅಂತ ಅಲ್ಲಿ ಹೇಳಿಲ್ಲ ರಾಶಿಕಾ ಅವರು.
ನಾನು ಹೇಳ್ತಾ ಇರೋದು ರಾಶಿಕಾ
ಹೇಳ್ಬೇಕಾದ್ರೆ ಅದೇ ತಾನೇ ಹೇಳ್ಬೇಕು ತಾನೆ ಅಲ್ಲಿ ಯಾಕೆ ಎತ್ಕೊಂಡೋಗಿರಿ ಅಂತ.
ಅವೆಲ್ಲ ಅದೇ
ಅದು ಕೂಡ ಕ್ಲಿಪ್ಪಿಂಗ್ ತೋರಿಸ್ತಿಲ್ಲ ನಮಗೆ, ಜಸ್ಟ್ ಧನುಷ್ ಅವ್ರು ತಂದಿದ್ದು ಮಾತ್ರ ತೋರಿಸ್ತಾ ಇದಾರೆ ಅಷ್ಟೇ. ಬಟ್ ಏನು ಕತೆ ಎತ್ತ ಕತೆ ಅಂತ ಅಲ್ಲಿ ಮಾತಾಡಿಲ್ಲ. ಆ್ಯಂಡ್ ಇದಾದ್ಮೇಲೆ ಇನ್ನೊಂದು ಟಾಪಿಕ್ ಬಗ್ಗೆ ಮಾತಾಡಂಗಿದ್ರೆ, ಈ ಜಾನಿ ಅವ್ರಿಗೆ ಕಾಕ್ರೋಚ್ ಅವ್ರಿಗೆ ಏನು ಬಕೆಟಲ್ಲಿ ಕಾಕ್ರೋಚ್ ಅವ್ರಿಗೆ ಈ ಸುರಿದ್ರಲ್ಲ ಏನು ಕೆಸರು ಕರೆಕ್ಟಾಗಿ ಕೊಟ್ಟಿದ್ದಾರೆ.
ಶಗಣಿ
ಆ್ಯಂಡ್ ಈ ಕಡೆ ಚಿಣಿಮಿಣಿ ಚಿಂತಾಮಣಿ ಜಾನಿ ಅವ್ರಿಗೆ ಕರೆಕ್ಟಾಗಿ ಅದು ಕೊಟ್ಟಿದ್ದಾರೆ. ಯಾಕೆ ಅಂತಂದರೆ ಇವರೆಲ್ಲ ಟಾಸ್ಕ್ ಮುಗಿದ್ಮೇಲೆ ಟಾಸ್ಕ್ ಏರಿದ ಕೂತಿದ್ದಾರೆ ಪಾಪ, ಹೋಗ್ಬಿಟ್ಟು ಗಿಲ್ಲಿ ಈ ಕಡೆ ಮಾಡೋರ್ ರೂಮಲ್ಲಿ ಹೋಗ್ಬಿಟ್ಟು ಆ ಮಿಲ್ಕ್ ತಂದು ತಗೊಬಂದು ಕಾಫಿ ಮಾಡ್ಕೊಂಡು ಟೀ ಮಾಡ್ಕೊಂಡು ಕುಡಿತಿದ್ದಾರೆ. ಕತ್ಕೊಬಂದು ತಿನ್ನೋ ತಪ್ಪು ತಾನೆ. ಸೊ ಹಿಂಗೆ ಕ್ಯಾಪ್ಟನ್ ರೂಮ್ಗೆ ಹೋಗಂಗಿಲ್ಲ, ಬೇಕು ಬೇಕು ಅಂತ.
ಪನಿಷ್ಮೆಂಟ್ ಸಿಗುತ್ತೆ ಅಂತ ಗೊತ್ತಿದ್ರು ಆ ಥರ ಮಾಡ್ತಾರೆ, ಅದು ಯಾಕೆ?
ಅದಾದ್ಮೇಲೆ ಬಂದಾದ್ಮೇಲೆ ಕೂಡ ನಾನು ಎತ್ಕೊಂಡಿಲ್ಲ ಅಂತ ಗಿಲ್ಲಿ ಎತ್ಕೊಂಡಿರ್ಬೇಕು ನೋಡಿ ಅಂತ ಗಿಲ್ಲಿ ಮೇಲೆ ಆಪಾದನೆ ಆಗ್ತಾ ಇದಾರೆ ಅಲ್ಲಿ.
ಮೇ ಬಿ ಏನಾಗ್ತದೆ ಗೊತ್ತಾ, ಈ ಥರ ಮಾಡಿದ್ರೆ ಮನೆಯವರೆಲ್ಲ ನಾಮಿನೇಷನ್ ಬರ್ತಾರೆ.
ಹಾಂ
ಗೈಸ್, ಆಕ್ಚುಲಿ ಇವ್ರು ಆಲ್ರೆಡಿ ನಾಮಿನೇಷನ್ ಆಗಿದಾರಲ್ಲ ಗೈಸ್, ಆಕ್ಚುಲಿ ಇವ್ರು ಯಾಕೆ ಈ ಥರ ತರಲೆ ಕೆಲಸಗಳು ಮಾಡ್ತಾರೆ ಹೇಳ ನಾನು. ಇನ್ ಕೇಸ್ ಈ ಥರ ಮಾಡಿದಾಗ ಕ್ಯಾಪ್ಟನ್ ರೂಮ್ಗೆ ಹೋಗೋದು ತಪ್ಪು. ಬಿಗ್ ಬಾಸ್ ಅವ್ರು ಅದನ್ನ ನೋಡ್ಬಿಟ್ಟು ಏನ್ ಮಾಡ್ತಾರೆ ಅಂತಂದ್ರೆ, ಒಂದ್ ಕಡೆ ಲಕ್ಸುರಿನ ಕಿತ್ತಾಕ್ಬೋದು.
ಅಲ್ರಿ ಬಿಗ್ ಬಾಸ್ ಅವರೇ, ನಿಮ್ಗೆ ಗೊತ್ತಾಗಲ್ವೇನ್ರಿ ಅವು ನೆನ್ನೆ ಇವತ್ತು ಹೆಂಗೆ ಮಾಡೋರು ಮಾತಾಡ್ಬೇಕಾದ್ರೆ ಇಂಟರ್ಫಿಯರ್ ಆದ್ರು. ಸೊ ಅದೇ ರೀತಿ ಜಾನ್ವರಿ ಎತ್ಕೋತಾ ಇದ್ದಾಗಲೇ ನೀವು ಹೇಳ್ಬೇಕು ತಾನೆ ಯಾಕೆ ಎತ್ಕೋತಾ ಇದ್ದೀರಾ ಅಂತ. ಅವೆಲ್ಲ ಇಲ್ಲ, ಮಾಡೋ ತಪ್ಪಾಗ್ಲಿ ಅಂತ ಬಿಟ್ಬಿಡೋದು, ಅದಾದ್ಮೇಲೆ ಬಂದು ಹಿಡ್ಕೊಳ್ಳೋದಂತೆ.
ಇಲ್ಲ, ಅದು ಮಾಡೋರ್ಗೆ ಆಕ್ಚುಲಿ ಗೊತ್ತಾಯ್ತು, ಅದಕ್ಕೆ ಸುಧೀರ್ ಅವ್ರು ಎತ್ಕೊಂಡಿದ್ದಾರೆ ಅಂತ ಒಂದು ಆಲ್ಮೋಸ್ಟ್ ಡೌಟ್ ಬಂದಿದೆ ಅವ್ರಿಗೆ.
ಏ ಹಾಂ
ಬಟ್ ಒಂದೇನಂತಂದ್ರೆ, ಬಿಗ್ ಬಾಸ್ ಅವರು ಎಲ್ಲದಕ್ಕೂ ಇಂಟರ್ವ್ಯೂ ಆಗುವಂತವ್ರು, ಇದಕ್ಕೆ ಯಾಕೆ ಇಂಟರ್ವ್ಯೂಗಳಾಗಲ್ಲ, ಏನಕ್ಕೆ ಈ ತರಲೆ ಕೆಲಸ ಮಾಡೋಕ್ಕೆಲ್ಲ ಬಿಡ್ತಾರೆ? ಸಿ, ಫಸ್ಟ್ ಆಫ್ ಆಲ್ ಆ ಒಂದು ಜಗಳ ಆಗ್ತದೆ ಅಂತಂದಾಗ ಬಿಗ್ ಬಾಸ್ ಅವ್ರು ಇಂಟರ್ವ್ಯೂನಾಗಿ ಸೈಲೆಂಟ್ ಆಗಿರಿ, ಈ ತರ ಜಗಳ ಆಡ್ಬೇಡಿ ಅಂತ ಹೇಳ್ಬೋದು.
ಹೌದು,
ಬಟ್ ಇವರು ತಂದಿಗೆ ತಮಾಷೆ ನೋಡ್ಬಿಟ್ಟು ಇವರು ಎಲ್ಲಿ ಹೇಳ್ಬೇಕೋ ಹೇಳಲ್ಲ, ಎಲ್ಲಿ ಹೇಳ್ಬೇಕು
ತಗೊಂಡಾಗ ಅದು ಅವ್ರ ಬೆಡ್ರೂಮಲ್ಲಿ ಇಟ್ಕೊಂಡವ್ರು ಈಗ. ಸೊ ರಕ್ಷಿತಂಗೆ ಬಿಡಿ, ರಕ್ಷಿತಂಗೆ ಹೇಳಿದ್ದಾರೆ ಮಾಳವರು ರಕ್ಷಿತಂಗೆ ಹೇಳಿದ್ರು, ನೀವೇ ಒಂದ್ಸಲ ಚೆಕ್ ಮಾಡು, ಅವರು ಯಾಕೋ ನಂಗೆ ಡೌಟ್ ಬರ್ತಿದೆ ಅಂತ.
ಹಾಲು.
ಇಲ್ಲಿ ರಕ್ಷಿತ್ ಅವ್ರು ಇಲ್ಲ ಇಲ್ಲ ಅಣ್ಣ ಏನಿಲ್ಲ, ನಂಗೆ ಅನ್ಸಲ್ಲ ಅದೇ ನೀನು ಚೆಕ್ ಮಾಡಮ್ಮ ಅಂತ ಹೇಳ್ತಾರೆ ಅಲ್ಲಿ. ಬಟ್ ಎಲ್ಲ ಒಂದು ಕಡೆ ಕಾಕ್ರೋಚ್ ಅವರು ಜಾನ್ವಿ ಅವ್ರಿಗೆ ಪಕ್ಕ ಇರುತ್ತೆ ಶನಿವಾರ ಭಾನುವಾರ ಕ್ಲಾಸು.
ಆಮೇಲೆ ಇನ್ನೊಂದು ಏನಂತಂದ್ರೆ, ಪಾಪ ಮಾಲು ಅವ್ರಿಗೆ ನೋಡಿ ಎಷ್ಟು ಕಾಮಾಗಿ ರಕ್ಷಿತಾ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ, ನೀ ನನ್ನ ಇಲ್ಲಿ ನಾಮಿನೇಟ್ ಮಾಡಿ ನೋಡಿ ಎಲ್ಲಿ ಇಟ್ಟಿದ್ದೀರಾ ನೀವು ನನ್ನ ಅಂತಂದಾಗ ಸಾರಿ ಕೇಳ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಮಾಲು ಅವರು ಸಾರಿ ಕೇಳ್ತಾರೆ. ರೀಸನ್ ಏನಂತಂದ್ರೆ ಅವ್ರಿಗೂ ಗೊತ್ತಿದೆ ಅವ್ರು ಏನು ಹೇಳ್ಬೇಕು ಅಂತಲೂ ಗೊತ್ತಾಗಿಲ್ಲ, ಮೈಂಡ್ ಬ್ಲ್ಯಾಂಕ್ ಆಗ್ಬಿಡುತ್ತೆ.
ಹ್ಞೂ
ಕೆಲವೊಂದ್ಸತಿ ನಮಗೂ ಅನ್ಸುತ್ತೆ ಗುರು, ಏನು ರೀಸನ್ಸ್ ಕೊಡಬೇಕು ಅಂತ ಗೊತ್ತಾಗಲ್ಲ. ಇವನ್ ನಾನು ಈಗ ಕಾಮನ್ ಆಗಿ ನಾನು ಬಿಗ್ ಬಾಸ್ ಮನೆ ಒಳಗಡೆ ಹೋಗಿದ್ದೀನಿ ಅಂತಂದಾಗ ಕೆಲವೊಂದು ಸಡನ್ ಆಗಿ ರೀಸನ್ ಹೇಳು ಅಂತಂದಾಗ ಏನು ರೀಸನ್ ಹೇಳ್ಬೇಕು ಅಂತಾನೆ ಗೊತ್ತಾಗಲ್ಲ.
ಹೌದು, ಥಿಂಕ್ ಮಾಡೋಕೆ ಟೈಮ್ ಇಲ್ಲ ಅಂದಾಗ ಆಗುತ್ತೆ.
ಥಿಂಕ್ ಮಾಡಕ್ ಟೈಮ್ ಬೇಕು ಗುರು, ಯಾಕಂದ್ರೆ ಇಮಿಡಿಯೇಟ್ ಆಗಿ 1 ನಿಮಿಷ ಟೈಮ್ ಕೊಡ್ತಾರೆ ನಿಮಗೆ. ಆ 1 ನಿಮಿಷದಲ್ಲಿ ಥಿಂಕ್ ಮಾಡಿ ನೀನು ಒಬ್ರನ್ನ ಕರೆಸಿ ಅವರೊಂದು ರೀಸನ್ ಹೇಳ್ತಾ ಇರ್ತಾರೆ, ಅವರೊಂದು ಪ್ರತಿವಾದ ಮಾಡ್ತಾರೆ, ಆ ವಾದಕ್ಕೆ ನಾವು ಡಿಫೆಂಡ್ ಕೂಡ ಮಾಡ್ಕೊಳ್ಬೇಕು. ಅದಾದ್ಮೇಲೆ ಇನ್ನೊಬ್ರು ಬರ್ತಾರೆ, ಒಬ್ಬ ಇಬ್ರು ಓಕೆ, 3 4 5 6 7 ಬಕೆಟ್ ಇದ್ದಿದ್ದು ಗುರು, ಎಲ್ಲಿ ಗುರು 7 ಜನಕ್ಕೆ ಹೇಳ್ಬೇಕು ಅಂತಂದ್ರೆ ಎಲ್ಲರೂ ಕರೆಕ್ಟ್.
ಕರೆಕ್ಟಾಗಿ ಬಕೆಟ್ ಗ್ಯಾಂಗ್ಗೆ ಕರೆಕ್ಟಾಗಿ ಕೊಟ್ಟಿದ್ದಾರೆ ಬಿಡ್ರಿ ಅಲ್ಲಿ, ಎಕ್ಸೆಪ್ಟ್ ರಕ್ಷಿತಾ ಬಿಟ್ಟು.
ನನಗೆಲ್ಲ ಮೇ ಬಿ ರಕ್ಷಿತಂಗೆ ಒಂದು ಬಿಟ್ಟು ಮೇ ಬಿ ಅದೊಂದು ಸ್ವಲ್ಪ ಎಲ್ಲೋ ವೇಕಪ್ ಕಾಲು ಅಂತ ಬಂದಾಗ ಅಭಿಷೇಕ್ ಕೊಡ್ಬೋದಾಗಿತ್ತೇನೋ ಅಂತ ಅನ್ನಿಸ್ತು ನನಗೆ ಪರ್ಸನಲ್ ನನಗೆ ಅನ್ನಿಸ್ತು. ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್?
ಹೌದು.
ಆ ರಕ್ಷಿತನ್ ಕೊಟ್ಟಿತ್ತು ತಪ್ಪಿತ್ತಾ, ಇಲ್ಲಾಂದ್ರೆ ಬೇರೆ ಯಾರಿಗಾದ್ರೂ ಕ್ಯಾಂಡಿಡೇಟ್ ಕೊಡ್ಬೋದಾಗಿತ್ತಾ? ನೀವು ಕಮೆಂಟ್ ಮಾಡಿ ತಿಳಿಸಿ ಗೈಸ್.
ಸೊ ಗೈಸ್, ಇದಾಗಿತ್ತು ನಮ್ಮ ಒಂದು ಪ್ರೋಮೋ ರಿವ್ಯೂ. ಸೊ ಏನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.